ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ತರಕಾರಿ ಖಾಲಿಯಾಗಿತ್ತು, ಹಾಗಾಗಿ ಸೊಪ್ಪು ತರಕಾರಿ ಎಲ್ಲ ತರಿಸಿದ್ದೆ. ಏನೇನು ತಗೊಂಡು ಬಂದಿದ್ದಾರೆ ಅಂತ ನೋಡ್ತಾ ಇದ್ದೀನಿ. ಮೊದಲಿಗೆ ಸೊಪ್ಪು ಒಂದು ಕವರಲ್ಲಿತ್ತು, ಅದನ್ನು ನೋಡಿದೆ. ಒಂದು ಕವರಲ್ಲಿ ಮೆಂತ್ಯ ಸೊಪ್ಪು, ಹಾಗೆಯೇ ಪಾಲಕ್ ಸೊಪ್ಪು, ಸಬ್ಬಾಕ್ಸಿ ಸೊಪ್ಪು, ದಂಟಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟೆಲ್ಲ ಇತ್ತು. ಹಾಗೆಯೇ ಎಲ್ಲ ಬಿಡಿಸ್ಬಿಟ್ಟು ಎತ್ತಿಟ್ರೆ ಆಯಿತು ಅಂತಂದು ಮೊದಲಿಗೆ ಸೊಪ್ಪೆಲ್ಲ ತೆಗೆದು ನಾನು ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ಸೊಪ್ಪೆಲ್ಲ ಬಿಡಿಸಮ್ಮ ಅಂತ ಅಂದು. ಸೊಪ್ಪು ಬಿಡಿಸೋದಕ್ಕೆ ಅಂತ ಎಲ್ಲ ತೆಗೆದು ಇಟ್ಕೊಳ್ತಾ ಇದ್ದೀವಿ. ಮೊದಲಿಗೆ ನಾನೆಲ್ಲ ಈ ಪುದೀನ ಸೊಪ್ಪೆಲ್ಲ ಬಿಡಿಸಿಟ್ಟೆ. ಆ ತರಕಾರಿ ಇವತ್ತು ತಿಂಡಿ ಮಾಡೋದಕ್ಕೂ ಕೂಡ ಏನೂ ಇರಲಿಲ್ಲ, ಹಾಗಾಗಿ ಬೆಳಗ್ಗೆನೇ ಕಳಿಸಿದ್ದೆ. ಬೆಳಗ್ಗೆ ಮಾರ್ಕೆಟಲ್ಲಿ ಹೋಗಿ ತರಕಾರಿ ಸೊಪ್ಪು ಇದೆಲ್ಲ ತಗೊಂಡು ಬಂದರು. ಹಾಗೆಯೇ ದಂಟಿನ ಸೊಪ್ಪು ಕೂಡ ಬಿಡಿಸಿಟ್ಟಿದ್ದೀನಿ, ಸಬ್ಬಾಕ್ಸಿ ಸೊಪ್ಪು ಕೂಡ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಆ ಸಬ್ಬಾಕ್ಸಿ ಸೊಪ್ಪು ಮಾತ್ರ ಸಖತ್ತಾಗಿತ್ತು ಸೊಪ್ಪಿನ ಸಾರು ಮಾಡೋದಕ್ಕೆ. ಹಾಗೆಯೇ ನನ್ನ ಮಗಳು ದಂಟಿನ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದಾಳೆ ನೋಡಿ. ಇಲ್ಲಿ ಒಂದೆರಡು ಬಾಕ್ಸಲ್ಲಿ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಮೆಂತ್ಯ ಸೊಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು, ದಂಟು, ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಸೊಪ್ಪೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಇಟ್ಟಿದ್ದಾಯಿತು. ತಿಂಡಿ ಇವತ್ತು ಪಲಾವ್ ಮಾಡೋಣ ಅಂತಂದು ನನ್ನ ಮಗಳಿಗೆ ತರಕಾರಿ ಹೆಚ್ಚೋದಕ್ಕೆ ಅಂತ ಹೇಳಿದೆ. ನನ್ನ ಮಗಳು ಹಾಗೆಯೇ ನನ್ನ ಮಗ ಇಬ್ಬರು ಸೇರಿ ತರಕಾರಿ ಎಲ್ಲ ಹೆಚ್ಚಿಕೊಟ್ಟಿದ್ರು ನನಗೆ. ಭಾನುವಾರ ಆಗಿರೋದ್ರಿಂದ ಗುರುವಾರದಿಂದನೂ ಸಂತೆ ಇಲ್ಲಿ ಗುರುವಾರ, ಅವತ್ತು ಕೂಡ ಹೇಳಿದೆ ತರಕಾರಿ ತಗೊಂಡು ಬಾ ಅಂತಂದು, ತಗೊಂಡು ಬಂದಿರಲಿಲ್ಲ. ಹಾಗಾಗಿ ಬೆಳಗ್ಗೆನೇ ಹೋಗಿ ತರಕಾರಿ ತಗೊಂಡು ಬಂದ್ರಲ್ಲ, ಫ್ರೆಶ್ ತರಕಾರಿ ಇತ್ತಲ್ಲ, ಹಾಗೆಯೇ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಅದ್ರ ಜೊತೆಗೆ ಹಸಿ ಅವರೆಕಾಳಿತ್ತು. ಹಾಗಾಗಿ ಪಲಾವ್ ಮಾಡೋಣ ಅಂತಂದು ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ, ತುಪ್ಪ ಹಾಕಿ, ಗರಂ ಮಸಾಲ ಸ್ಪೈಸಿ ಎಲ್ಲ ಹಾಕಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಜೀರಿಗೆ ಇದೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಹಿಂಗೆ ಕೂಡ ಹಾಕಿ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೊದಲಿಗೆ ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಈ ಆಲೂಗೆಡ್ಡೆ ಸ್ವಲ್ಪ ಹೆಚ್ಚಿಟ್ಟಿದ ಮೇಲೆ ಕಲರ್ ಚೇಂಜ್ ಆಗುತ್ತಲ್ಲ, ಹಾಗಾಗಿ ನೀರಿಗೆ ಹಾಕಿ ತೊಳೆಯೋಣ ಅಂತಂದು ನಾನು ತಿಂಡಿ ಮಾಡೋಷ್ಟರಲ್ಲಿ ನಾವು ಮೊಸರು ಬಜ್ಜಿ ರೆಡಿ ಮಾಡ್ತೀವಿ ಕಣಮ್ಮ ಅಂತಂದರು. ಸರಿ ಕೊಡ್ರಿ ಅಂತಂದು ಅವರು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಹಾಗೆಯೇ ದಾಳಿಂಬೆ ಎಲ್ಲ ಬಿಡಿಸ್ಕೊಳ್ತೀವಿ ಅಂತ ಅಂದರು. ಸರಿ ಅಂತಂದು ಅವ್ರಿಗೆ ಈರುಳ್ಳಿ ಹೆಚ್ಕೊಳ್ಳೋದಕ್ಕೆ ಅಂತ ಕೊಟ್ಟು ನಾನಿಲ್ಲಿ ಮೊದಲಿಗೆ ಒಂದು ಕಡೆ ನೀರು ಕೂಡ ಇಟ್ಕೊಂಡಿದ್ದೆ. ಎಷ್ಟು ಅಕ್ಕಿ ಹಾಕ್ತೀನೋ ಆ ಅಕ್ಕಿಗೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು, ಈ ಥರ ನೀರು ಕಾಯೋದಕ್ಕೂ ಕೂಡ ಇಟ್ಕೊಂಡು ಅಕ್ಕಿ ಕೂಡ ಎಲ್ಲ ತೊಳೆದು ನೆನೆಸಿಟ್ಕೊಂಡಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಂಡು ಹಾಗೆಯೇ ಮಸಾಲ ಕೂಡ ರುಬ್ಬೋದಕ್ಕೆ ಅಂತ ಅಂದು ಎಲ್ಲ ರುಬ್ಬಿ ಇಟ್ಕೊಂಡಿದ್ದೆ. ಅದಾದಮೇಲೆ ಬೇಗ ಬೇಗ ಮಾಡೋಣ ಅಂತಂದು ಆ ತರಕಾರಿ ತಗೊಂಡು ಬಂದಿದ್ದೆ. ಲೇಟಾಗಿತ್ತು, ಅಲ್ಲೇ 9:15 ಏನೋ ಆಗಿತ್ತು ಟೈಮು. ನಾನು ಕೊತ್ತಂಬರಿ ಸೊಪ್ಪು ಅದೆಲ್ಲ ಬಿಡಿಸಿಟ್ಟು ಅದಾದಮೇಲೆ ತಿಂಡಿ ಮಾಡೋದಕ್ಕೆ ಅಂತ ಬಂದೆ. ತಿಂಡಿ ಆಗಿದ್ದೆ ಒಂದು 10:30 10:45 ಆಯಿತು. ಇವತ್ತು ಲೇಟಾಗಿ ತಿಂಡಿ ಕೂಡ ತಿನ್ಕೊಂಡಿದ್ದಾಯಿತು. ಹಾಗೆಯೇ ಹಸಿ ಅವರೆಕಾಳು ಕೂಡ ಇತ್ತು, ಜಾಸ್ತಿನೇ ಹಾಕಿದ್ದೀನಿ ತಿಂಡಿಗೆ, ಚೆನ್ನಾಗಿರುತ್ತೆ ಅಂತ ಅಂದು ಅವರೆಕಾಳನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮನೇಲಂತೂ ಈ ಅವರೆಕಾಳು ಸೀಸನ್ ಬಂತು ಅಂದರೆ ಸೀಸನ್ ಮುಗಿಯೋವರೆಗೂ ಬರೀ ಹಸಿ ಅವರೆಕಾಳು ಸಾಂಬಾರೇನೆ.
ಈ ಸಲ ಅಂತೂ ಒಂದಿನ ಹಾಗೆಯೇ ಸೊಪ್ಪೆಸರು ಮಾಡಿದ್ದೆ, ಅಷ್ಟು ಬಿಟ್ಟರೆ ಇನ್ನು ಬಸ್ಸಾರು ಕೂಡ ಇನ್ನೂ ಮಾಡಿಲ್ಲ. ಬರೀ ಹುಳಿ ಸಾಂಬಾರು. ನಮ್ಮ ಯಜಮಾನ್ರಿಗಂತೂ ಹಸಿ ಅವರೆಕಾಳು ಅಂದರೆ ಸಖತ್ ಇಷ್ಟಪಡ್ತಾರೆ ಅವರು. ಹಾಗಾಗಿ ಏನಾದರೂ ಒಂದು ತಿಂಡಿ ಮಾಡಿದ್ರು ಕೂಡ ಅವರೆಕಾಳು ಇರ್ತಾವಲ್ಲ, ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಅವನ್ನು ಒಂದು ಸ್ವಲ್ಪ ತಿಂಡಿ ಮಾಡುವಾಗ ಹಾಕ್ಕೊಳ್ತೀನಿ. ಹಾಗೆಯೇ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಅವರೆಕಾಳು ಕೂಡ ಹಾಕಿದ್ದೆ. ಅದು ಫ್ರೈ ಆದಮೇಲೆ ಒಂದು ಸ್ವಲ್ಪ ತರಕಾರಿ ಹೆಚ್ಚಿಟ್ಟಿದ್ನಲ್ಲ, ಆ ತರಕಾರಿ ಕೂಡ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿ, ಅದಾದಮೇಲೆ ಟೊಮೊಟೊ ಹಣ್ಣು ಇರುತ್ತಲ್ಲ ಅದನ್ನು ಕೂಡ ಹಾಕಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿದಾದಮೇಲೆ ಮಕ್ಕಳು ತರಕಾರಿ ತೊಗೊಂಡು ಬಂದಿದ್ದೆಲ್ಲ ಜೋಡಿಸ್ಕೊಳ್ತಾಯಿದ್ರು. ಈ ಸೊಪ್ಪೆಲ್ಲ ಬಿಡಿಸಿಟ್ಮೇಲೆ ಇನ್ನು ಮಿಕ್ಕಿದ ತರಕಾರಿ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಬಾಕ್ಸಲ್ಲಿ ಹಾಕಿಡ್ರಪ್ಪ ಅಂತ ಹೇಳ್ತಾಯಿದ್ದೆ. ಅವರು ಎಲ್ಲ ಬಾಕ್ಸ್ಗಳು ಖಾಲಿ ಇದ್ವಲ್ಲ ಅವನ್ನೆಲ್ಲ ತೊಳೆದು ಒರೆಸಿಟ್ಟಿದ್ದೆ. ಆ ಬಾಕ್ಸ್ಗಳಿಗೆಲ್ಲ ತರಕಾರಿ ಹಾಕಿ ಎತ್ತಿಡ್ತಾಯಿದ್ರು. ಅದಾದಮೇಲೆ ನನ್ನ ಮಗಳು, ಇನ್ನೊಬ್ಳು ಮಗಳು ಈರುಳ್ಳಿ ಹೆಚ್ಚಿ ಮೊಸರು ಬಜ್ಜಿ ಮಾಡ್ತೀನಿ ಅಂತಂದು ಅವಳು ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಹಾಗಾಗಿ ನಾನು ಬೇಗ ಬೇಗ ಹೊಟ್ಟೆ ಹಸ್ತಿದೆ ಅಂತಂದರೆ ಎಲ್ಲರೂ, ಹಂಗಾಗಿ ಬೇಗ ತಿಂಡಿ ಮಾಡಿದ್ರೆ ತಿಂದ್ಕೊಂಡ್ರೆ ಆಯಿತು ಅಂತಂದು ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ. ತರಕಾರಿ ಕೂಡ ಎಲ್ಲ ಫ್ರೈ ಆದಮೇಲೆ ಮಸಾಲ ಕೂಡ ಎಲ್ಲ ಸೇರಿಸಿ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಬಿಸಿ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ನಲ್ಲ ಆ ಕಡೆ ಸ್ಟವ್ ಮೇಲೆ, ಆ ಬಿಸಿ ನೀರು ಕೂಡ ಸೇರಿಸಿ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಬಿಸಿ ನೀರು ಚೆನ್ನಾಗಿ ಮಳ್ಳಿದ್ಮೇಲೆ ಅಕ್ಕಿ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 1 ಇಲ್ಲ 2 ವಿಸಲ್ ಕೂಗ್ಸಿದ್ರೆ ತಿಂಡಿ ಕೂಡ ರೆಡಿ ಆಗುತ್ತೆ. ಹಾಗಾಗಿ ನಮ್ಮ ಯಜಮಾನ್ರು ಹೊಲ್ದ ಹತ್ರ ಹೋಗಿದ್ರು, ತರಕಾರಿ ತಗೊಂಡು ಬಂದು ಕೊಟ್ಟು ಹೊಲ್ದ ಹತ್ರ ಹೋಗಿದ್ರು. ಅವರು ಇವತ್ತೇನು ತಿಂಡಿ ಏನು ತಿಂದ್ಕೊಳ್ತಾರೆ ಇಲ್ಲ, ಅಲ್ಲೇ ತಿಂದ್ಕೊಂಡ್ರೆ ಮನೆಗೆ ಬರೋದೇ ಇಲ್ಲ. ಹಾಗಾಗಿ ನಮಗೆ ಇವತ್ತು ತಿಂಡಿ ಅಂತಂದು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಅಕ್ಕಿನಲ್ಲಿ ನೆನೆಸಿಟ್ಟಿದ್ನೆಲ್ಲ ನೀರೆಲ್ಲ ಬಸ್ದ್ಬಿಟ್ಟು ಇವಾಗ ಕುಕ್ಕರ್ ಒಳಗಡೆ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಮೊಸರು ಕೂಡ ಹಾಕ್ಕೊಳ್ತೀನಿ. ಮೊಸರು ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಚಿಕ್ಕ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ಮೊಸರು ಕೂಡ ಸೇರಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಲ್ ಕೂಗ್ಸಿದ್ರೆ, ಒಂದು ವಿಸಲ್ ಕೂಗಿದ್ರೆ ತಿಂಡಿ ಕೂಡ ರೆಡಿ ಆಗುತ್ತೆ. ನಮ್ಮ ಮನೆಯಲ್ಲಿ ನನ್ನ ಮಗನಿಗಂತೂ ಪಲಾವ್ ಅಂದರೆ ತುಂಬಾ ಇಷ್ಟ. ಅವನು ಯಾವತ್ತೂ ತರಕಾರಿ ತಗೊಂಡು ಬಂದರೆ ಮೊದಲಿಗೆ ಪಲಾವ್ ಮಾಡು ಅಂತಲೇ ಕೇಳೋದು. ನಾನು ಒಂದೊಂದು ತರಕಾರಿ ತಂದಾಗೆಲ್ಲ ಏನು ಪಲಾವ್ ಮಾಡೋದು ಅಂತಂದು ಹೇಳಿದ್ರು ಕೇಳಲ್ಲ. ಹಾಗಾಗಿ ಅವ್ನಿಗೆ ಏನು ಕೇಳ್ತಾನೋ ಅದನ್ನೇ ತಿಂಡಿ ಮಾಡಿಕೊಡ್ತೀನಿ. ಮೊದಲೆಲ್ಲ ಸಂತೆ ಮಾಡೋದಕ್ಕೆ ಪ್ರತಿ ಗುರುವಾರ ಸಂತೆಗೆ ನಾನೇ ಹೋಗ್ತಾಯಿದ್ದೆ. ಇವಾಗ ಸಂತೆಗೆಲ್ಲ ಹೋಗೋದಕ್ಕೆ ಮನೆ ಹತ್ರ ಇಲ್ಲ, ದೂರ. ಹಾಗಾಗಿ ಸಂತೆ ಮಾಡಿಕೊಂಡು ಆ ತರಕಾರಿ ಬ್ಯಾಗ್ಗಳೆಲ್ಲ ತಗೊಂಡು ಬರೋದಕ್ಕಾಗಲ್ಲ ಅಂತಂದು ಸಂತೆ ದಿನ ನಮ್ಮ ಯಜಮಾನ್ರು ಆರಾಮಾಗಿದ್ದರೆ ಅವ್ರು ಹೋಗಿ ತರಕಾರಿ ತಗೊಂಡು ಬರ್ತಾರೆ, ಇಲ್ಲ ಅಂತಂದರೆ ಈ ಥರ ಬೆಳಗ್ಗೆ ಮಾರ್ಕೆಟಿಗೆ ಹೋಗಿ ತಗೊಂಡು ಬಂದು ಕೊಡ್ತಾರೆ. ತಿಂಡಿ ಕೂಡ ರೆಡಿ ಆಗುತ್ತೆ. ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಈ ಕಡೆ ತಿಂಡಿ ಕೂಡ ರೆಡಿ ಆಗೋಷ್ಟರಲ್ಲಿ ತರಕಾರಿ ಎಲ್ಲ ಬಾಕ್ಸಲ್ಲಿ ಹಾಕಿಟ್ಟಿದ್ರು ನನ್ನ ಮಕ್ಕಳು. ನೋಡಿ, ಸೊಪ್ಪು, ಹಾಗೆಯೇ ಇದು ಒಂದು ಬಾಕ್ಸಲ್ಲಿ ಅವರೆಕಾಳಿತ್ತು, ಸಬ್ಬಾಕ್ಸಿ ಸೊಪ್ಪು, ಹಾಗೆಯೇ ವಾಂಗಿಬಾತ್ ಬದನೆಕಾಯಿ ಹುರುಳಿಕಾಯಿ, ಇದರಲ್ಲಿ ಸೌತೆಕಾಯಿ, ಹಾಗೆಯೇ ಒಂದು ಪಟ್ಲಕಾಯಿ, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ನಿಂಬೆಹಣ್ಣು, ಈ ಸ್ಟೀಲ್ ಬಾಕ್ಸಲ್ಲಿ ಹಸಿಮೆಣಸಿನ್ಕಾಯಿ ಒಂದೊಂದು ಒಂದೊಂದು ಇದೇ ರೀತಿ ಬಾಕ್ಸಲ್ಲಿ ಹಾಕಿ ಎಲ್ಲ ಜೋಡಿಸಿಟ್ಟಿದ್ದೆ. ಹಾಗೆಯೇ ಡೋರ್ ಕಡೆ ಕೊತ್ತಂಬರಿ ಸೊಪ್ಪು, ಪುದೀನ ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಇದೆಲ್ಲ ಈ ಫ್ರಿಜ್ ಒಳಗಡೆ ಇಟ್ಕೊಂಡ್ರೆ ಬೇಗನೆ ಹಾಳಾಗುತ್ತೆ. ಜಾಸ್ತಿ ಕೋಲ್ಡ್ ಇರುತ್ತಲ್ಲ, ಹಾಗಾಗಿ ಈ ಸೊಪ್ಪು ಐಟಮ್ ಏನಿರುತ್ತೆ ಅದು ಬೇಗ ಹಾಳಾಗುತ್ತೆ. ಹಾಗೆಯೇ ಟೊಮೆಟೊ ಹಣ್ಣು, ಆಲೂಗೆಡ್ಡೆ, ಎಲೆಕೋಸು, ಅದ್ರ ಜೊತೆ ಇನ್ನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಆಚೆ ಕಡೆನೇ ಎತ್ತಿಟ್ಟಿದ್ದೆ. ಹಾಗೆಯೇ ತಿಂಡಿ ಕೂಡ ರೆಡಿಯಾಗಿತ್ತು. ಕುಕ್ಕರ್ ಮುಚ್ಚಳ ತೆಗೆದು ನೋಡ್ತೀನಿ, ಆಹಾ, ತಿಂಡಿ ಮಾತ್ರ ಸೂಪರಾಗಿತ್ತು. ಹಾಗೆಯೇ ಇವಾಗ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ತಿಂಡಿ ಹಾಕ್ಕೊಡ್ಬೇಕು. ಮೊಸರು ಬಜ್ಜಿ ಕೂಡ ರೆಡಿ ಮಾಡಿದ್ರು. ಇಲ್ಲಿ ಇವಾಗ ಮೊಸರು ಬಜ್ಜಿ ಮಾಡೋದಕ್ಕೆ ಅಂತಂದು ಒಂದು ಪಾತ್ರೆ ಇಟ್ಕೊಂಡಿದ್ದಾರೆ. ಪಾತ್ರೆ ಒಳಗಡೆ ಮೊದಲಿಗೆ ಹಸಿಮೆಣಸಿನ್ಕಾಯಿ ಎಲ್ಲ ಹೆಚ್ಚಾಕಿದ್ದಾರೆ. ಅದಾದಮೇಲೆ ಇವಾಗ ಈರುಳ್ಳಿ ಕೂಡ ಹೆಚ್ಚಿರೋ ಅಂತನ ಪಾತ್ರೆ ಒಳಗಡೆ ಹಾಕ್ತಾ ಇದ್ದಾರೆ. ನನ್ನ ಮಕ್ಕಳು ಇವತ್ತು ನೋಡು, ನನ್ನ ಮಗ ಹೆಚ್ಚಿಕೊಟ್ಟಂಗೆ ನನ್ನ ಮಗಳು ರೆಡಿ ಮಾಡ್ತಾಯಿದ್ಲು. ನನ್ನ ಮಗ ತರಕಾರಿ ಏನಾದರೂ ಹೆಚ್ಚುತ್ತಾ ಇದ್ರೆ ನಾನು ಹೆಚ್ಚಿಕೊಡ್ತೀನಿ ಅಂತ ಬಂದುಬಿಡ್ತೇನೆ. ಹಾಗಾಗಿ ಅವನು ಈ ದಾಳಿಂಬೆ ಕಾಳು ಕೂಡ ಅವನೇ ಬಿಡಿಸ್ಕೊಟ್ಟಿರೋದು. ಹಾಗೆಯೇ ಇವಾಗ ಒಂದು ದಾಳಿಂಬೆ ಹಣ್ಣು ಬಿಡಿಸಿದ್ರು. ಅದರಲ್ಲಿ ಮೊಸರು ಬಜ್ಜಿಗೆ ಎಷ್ಟು ಬೇಕೋ ಅವಶ್ಯಕತೆ ಇರೋಷ್ಟು ದಾಳಿಂಬೆ ಕಾಳು ಕೂಡ ಹಾಕ್ಕೊಳ್ತಾ ಇದ್ದಾರೆ. ಹಾಗೆಯೇ ಒಂದು ಸ್ವಲ್ಪ ಸೌತೆಕಾಯಿ ಕೂಡ ಕಟ್ ಮಾಡಿರೋದನ್ನು ಹಾಕ್ತಾ ಇದ್ದಾರೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಕೊಳ್ತಾ ಇದ್ದಾರೆ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ನಮಗೆ ಮೊಸರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಇದು ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಮೊಳಕೆ ಬಂದಿದ್ದು, ಆ ಈರುಳ್ಳಿ ಕಾವು ಬರುತ್ತಲ್ಲ ಮೊಳಕೆ ಬಂದಿರತಕ್ಕಂಥದ್ದು, ಅದನ್ನು ಕೂಡ ಒಂದು ಸ್ವಲ್ಪ ಕಟ್ ಮಾಡಿ ಸೇರಿಸಿದ್ದಾರೆ ಮೊಸರು ಬಜ್ಜಿಗೆ. ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದು ನನ್ನ ಮಗಳು ನೋಡಿ ಮೊಸರು ಕೂಡ ಇವಾಗ ತರಕಾರಿ ಏನಂದರೆ ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ ಹೆಚ್ಚಿರೋದ್ರೊಳಗೆ ಮೊಸರು ಕೂಡ ಸೇರಿಸ್ತಾ ಇದ್ದಾಳೆ. ಹಾಗೆಯೇ ಒಂದು ಅರ್ಧ ಲೀಟ್ರ್ ಮೊಸರು ಹಾಕಿ ನಾವು ಇವಾಗ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊಳ್ತಾ ಇದೀವಿ. ಒಂದು ಸ್ವಲ್ಪ ಟೊಮೊಟೊ ಹಣ್ಣು ಹೆಚ್ಚಾಕ್ರಿ ಅಂತಂದೆ, ಅವ್ರು ಯಾಕೆ ಹೆಚ್ಚಾಕಿರ್ಲಿಲ್ಲ. ಹಾಗೆಯೇ ಸರಿ ಬಿಡಿ ಅಂತಂದು ನಾನು ಅವ್ರು ಇಷ್ಟು ಮಾಡಿದಾರಲ್ಲ ಅಂತಂದು ಸುಮ್ಮನೆ ಆದೆ. ಹಾಗೆಯೇ ಮೊಸರು ಕೂಡ ಹಾಕಿ ಕಡೆಯಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ಮೊಸರು ಬಜ್ಜಿ ಕೂಡ ರೆಡಿ ಆಗುತ್ತೆ. ಪಲಾವ್ ಮೊಸರು ಬಜ್ಜಿ ತುಂಬಾ ಕಾಂಬಿನೇಷನ್ ಇರ್ತಕ್ಕಂಥ ತಿಂಡಿ. ಸೂಪರಾಗಿತ್ತು ಇವತ್ತಿನ ತಿಂಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಕೂಡ. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದಾರೆ. ನಾನು ನೀರೇನು ಹಾಕ್ಬೇಡ್ರಿ ಮೊಸರು ಗಟ್ಟಿಗಿರೋದಕ್ಕೆ, ಇನ್ನೇ ನಾವೇ ಅಲ್ವಾ ಮೊಸರು ತಿನ್ನೋದು, ಹಾಗಾಗಿ ಮೊಸರಿಗೆ ನೀರು ಹಾಕ್ಬೇಡ್ರಿ ಅಂತಂದು ಹೇಳಿ ನೀರು ಕೂಡ ಸೇರಿಸ್ಲಿಲ್ಲ. ಹಾಗೆಯೇ ಗಟ್ಟಿ ಮೊಸರನ್ನೇ ಮೊಸರು ಬಜ್ಜಿ ಮಾಡಿದ್ರು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಇವಾಗ ಮೊಸರು ಬಜ್ಜಿ ಕೂಡ ರೆಡಿಯಾಗಿತ್ತಲ್ಲ, ತಿಂಡಿ ಕೂಡ ಒಂದು ಪಾತ್ರೆನಲ್ಲಿ ಹಾಕಿ ಮಿಕ್ಸ್ ಮಾಡಿ ಎಲ್ಲರಿಗೂ ತಿಂಡಿ ತಿನ್ನೋದಕ್ಕೆ ಅಂತ ಹಾಕ್ಕೊಟ್ಟೆ. ಹಾಗೆಯೇ ಪಲಾವ್ ಮೊಸರು ಬಜ್ಜಿ ನೋಡಿ ಈ ರೀತಿ ಇತ್ತು ಇವತ್ತಿನ ತಿಂಡಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.